ಹಲೋ, ಹಾಯ್, ಎಂಚೊಲ್ಲಾರ? ಯಾನ್ ತುಲೆ ಮೊರಳಿಂಜಿ ಏಸೋಕು ಕನ್ನಡ ಒಂಜಿ ಪಾತೆರ್ದು ವೀಡಿಯೋ ಬಂದು ಕೈಟ್ ಕೆಲವರ ಕಮೆಂಟ್, ಇರ್ ಶಾಲೆ ಪೋತುಜಾರ, ಹಾಂ, ಇರ್ ಶಾಲೆ ಪೋತುಜಾರ ಕಮೆಂಟ್. ಇನಿ ತುಲೆ ಜೆಶು ಕನ್ನಡ ಪಾತೆರದಲ್ಲಿ. ಹಲೋ, ಹಾಯ್, ಹೇಗಿದ್ದೀರಾ? ನಾನಿವತ್ತು ನೋಡಿ ಅಮ್ಮನ ಮನೆಗೆ ಬಂದಿದ್ದೀನಿ. ಅದೆಂತ ಗೊತ್ತುಂಟ, ಕನ್ನಡ ನಮ್ಮದು ಕನ್ನಡ ಕನ್ನಡ ಅಂತಲ್ಲ, ನಮ್ಮದು ಕನ್ನಡ ಸ್ವಲ್ಪ ಹಾಗೇನೆ. ಆದರೆ ನಮ್ಮದು ಕನ್ನಡ, ನೀವು ಮಾತಾಡೋ ಕನ್ನಡಕ್ಕಿಂತ ನಮ್ಮ ಕನ್ನಡ ಚೇಂಜ್. ಆದರೆ ನಮ್ಮದು ಕನ್ನಡ ಹೇಗೆ ಗೊತ್ತುಂಟಾ, ಯಾವುದನ್ನು ಲಾಲಿ ಲು ಅಂತ ಒತ್ತಕ್ಷರ ಯಾವುದು ನಾವು ಅದನ್ನು ಇದು ಮಾಡೋದಿಲ್ಲ. ಹಾಗೆ ನಾವು ಕನ್ನಡ ಮಾತಾಡುವಾಗ ಹಾಗೆ ಆಗ್ತದೆ. ಮತ್ತು ಶಾಲೆಗೆ ಹೋಗಿಲ್ವ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಶಾಲೆಗೆ ಯಾವಾಗ ನೋಡಿ, ನಮಗೆ ಈಗ ಏಜ್ ಆಗ್ತಾ ಬಂತು. ನಾವು ಶಾಲೆಗೆ ಹೋಗಿ 25 ವರ್ಷ ಅಲ್ಲಿ ಅಲ್ಲಿ.
ಹೇಗಿದ್ದೀರಾ?
ಹೇಗಿದ್ದೀರಾ? ನಿಮ್ದು ನಿಮ್ದು ಊಟ ಆಯ್ತಾ?
ಹಾ, ಊಟ ಆಯ್ತು.
ಹಾ, ತಿಂಡಿ ಎಂತ?
ತಿಂಡಿ ಎಂತ?
ನೋಡಿ, ನನ್ನ ಅಮ್ಮ ಸಹ ಚಂದ ಕನ್ನಡ ಮಾತಾಡ್ತಾರೆ ಆಯ್ತಾ. ಮತ್ತೆ ನೀವು ನಂಗೆ ಕಮೆಂಟ್ ಮಾಡ್ತೀರಿ ಶಾಲೆಗೆ ಹೋಗಿಲ್ವ ಅಂತ. ನೋಡಿ ಎಷ್ಟು ಚಂದ ಕನ್ನಡ ಮಾತಾಡ್ತೀನಿ ಅಂತ. ಶಾಲೆಗೆ ಹೋದ್ರೆ ಎಂತ, ನಂದು ಶಾಲೆಗೆ ಹೋಗಿ ಎಷ್ಟು 25 ವರ್ಷ ಜಾಸ್ತಿ ಆಯ್ತು. ಎಂತ ಗೊತ್ತುಂಟಾ, ನಾವು ಶಾಲೆಗೆ ಹೋಗಿ ಎಲ್ಲ 30 ವರ್ಷ ಹಾಗೆ ಆಗಿರ್ಬೋದು. ಅದೆಲ್ಲ ಮರೆತು ಹೋಗುದಿಲ್ವಾ? ಶಾಲೆಗೆ ಹೋದ್ರೆ ಸಹ ಏನು ನಾವು ಕನ್ನಡದಲ್ಲಿ ಮಾತಾಡ್ತೇವೆ? ಇಲ್ಲ, ನಾವು ಮಾತಾಡೋದು ತುಳು. ನೋಡಿ, ನನ್ನ ಮಗಳು ಮೊನ್ನೆ ಮೊನ್ನೆ ಶಾಲೆಗೆ ಹೋದಲ್ಲ, ಅವಳದು ಕನ್ನಡ ಕೇಳಿದ್ರೆ ನಂದಾದ್ರೆ ಆಗ್ಬೋದು ಕನ್ನಡ. ಅವಳದು ಕನ್ನಡ ಕೇಳಿದ್ರೆ ನೀವು ತಲೆ ತಿರುಗಿ ಬೀಳ್ಬೋದು ಆ ಕನ್ನಡ ಕೇಳಿ. ಅದಕ್ಕೆ ಅವಳು ನೋಡಿ ಕನ್ನಡನೇ ಮಾತಾಡಲ್ಲ ಹಾಗೆ.
ಅದ್ರಲ್ಲಿ ಎಂತ ಉಂಟು ಮಾರೆ, ಎಲ್ಲರ ಕನ್ನಡ ಒಂದೊಂದ್ ತರ ಇರ್ತದೆ.
ಕನ್ನಡ ಮಾತಾಡೋದಲ್ಲ, ಕನ್ನಡ ಅಂದ್ರೆ ಅಂದ್ರೆ ಅಷ್ಟು ಏನೇ ಪಟ್ಪುಸಲ್ಲ ಕನ್ನಡ ನಮ್ದು. ನಮ್ದು ಕನ್ನಡ ಒಳ್ಳೆ ಉಂಟು. ಅಂದ್ರೆ ಎಂತ ಗೊತ್ತುಂಟಾ, ಒಂದು ಮಾತಾಡೋದ್ರಲ್ಲಿ ಲಾಲಿ ಲೋ ಅದು ಯಾವುದ್ರಲ್ಲಿ ಒಂದೊಂದು ಎಂತ ಗೊತ್ತುಂಟಾ, ನಮ್ದು ಯಾವುದಾದ್ರೂ ಇದು ಯಾವುದಿದೆ, ನಾವೊಂದು ಅಡಿಗೆ ಮಾಡಿದರೆ ಕನ್ನಡದಲ್ಲಿ ಎಂತ ಹೇಳುದು ಎಂತ ಹೇಳುದು ಇದಕ್ಕೆ ಅಂತ ಹಾಗೆ ಬರುದಿಲ್ಲ ಮೊದಲು, ಸರಿ ಬರುದಿಲ್ಲ ನಮಗೆ ಮೊದಲು. ಅಂದರೆ ಮರೆತೋಗಿರ್ತದೆ ಅದು, ಅದಕ್ಕೆ ಎಂತ ಹೇಳುದು ಕನ್ನಡದಲ್ಲಿ ಅಂತ. ಹಾಗೆ ಇದು ಮಾಡುವಾಗ ಕನ್ನಡ ಬರೋದೇನಿಲ್ಲ, ಕನ್ನಡ ಬರುತ್ತೆ. ಆದರೆ ನಿಮ್ಮಷ್ಟು ನೀವು ಕನ್ನಡ ಮಾತಾಡುವ ನಿಮ್ಮದು ಕನ್ನಡನೇ ಚೇಂಜ್ ಇರ್ತದೆ, ನಮ್ಮ ಕನ್ನಡನೇ ಚೇಂಜ್ ಇರ್ತದೆ. ಅದೇ ಮಿಸ್ಟೇಕ್ ಇರ್ತದೆ, ಅದನ್ನು ನಾನು ಒಪ್ಕೊಳ್ತೀನಿ. ನಾವೀಗ ಮಾತಾಡುವಾಗ ನಾನು ಮೊನ್ನೆ ಮಾತಾಡಿದ್ರೆ ತುಂಬ ಮಿಸ್ಟೇಕ್ ಉಂಟು, ಅದು ನನಗೆ ಗೊತ್ತು ನಾನು ಎಷ್ಟು ಮಿಸ್ಟೇಕ್ ಮಾತಾಡಿದ್ದೀನಿ ಅಂತ. ಅಂದರೆ ಒಂದೊಂದು ದರಕ್ಕೆ ಕರಿಬೇವು ಅಂತ ಹೇಳುವುದಕ್ಕೆ ಏನೇನು ಏನು ಹೇಳಿದೆ, <laughs> ನಮ್ಮದು ತುಳುವಿನೆಲ್ಲ ಹಾಗೆ ಹೇಳಿದ್ದೇನೆ. ಹಾಗೆ ಮಿಸ್ಟೇಕ್ ಇರ್ತದೆ. ಹಾಗೆ ನೋಡಿ, ಇವತ್ತು ನಂದು ಕನ್ನಡದಲ್ಲಿ ಎಂತ ಮಿಸ್ಟೇಕ್ ಇದ್ದರೆ ಹೇಳಿ ಆಯಿತಾ, ಕಮೆಂಟ್ ಮಾಡಿ ಯಾವುದು ಈ ಕನ್ನಡದಲ್ಲಿ ಮಾತಾಡಿದ್ರೆ ಮಿಸ್ಟೇಕ್ ಆಗಿದೆ ಅಂತ. ನನ್ನ ಇದರಲ್ಲಿ ನಾನು ಕನ್ನಡ ಸರಿ ಮಾತಾಡಿದ್ದೀನಿ ನನಗೆ. ನಾನೆಂತ ಗೊತ್ತಂದ್ರೆ, ಶಾಲೆಯಲ್ಲಿ ಹೋಗುವಾಗ ನಾನೇನು ಹುಷಾರಿರಲಿಲ್ಲ ಕಲಿಯೋದರಲ್ಲಿ. ಬರುತ್ತೆ ನನಗೆ ಕನ್ನಡ, ಒಂದೊಂದು ಮಿಸ್ಟೇಕ್ ಅಷ್ಟೇ.
ನಂದು ಕನ್ನಡ ಎಂತ ಗೊತ್ತಾ? ನನ್ನ ಅತ್ತಿಗೆ ನೋಡಿ ನಗಾಡ್ತಾಳೆ ಅಂತೆ ವಿಡಿಯೋ ನೋಡಿ. ಅಷ್ಟು ಇನ್ನ ಪಡ್ಪುಸ ತಿನ್ನದೇ ಕಂಪನಿ ಪುಸ್ಕು. ನಂದು ಕನ್ನಡ ಅಷ್ಟು ಪುಸ್ಕಲ್ಲ, ಪುಸ್ಕತ ಅದು ಅಷ್ಟು ಪುಸ್ಕಲ್ಲ, ಒಳ್ಳೆ ಉಂಟು ಇದು. ನನ್ನ ತಮ್ಮ ಗೊತ್ತುಂಟಾ? ನನ್ನ ತಮ್ಮ ಸಹ ಶಾಲೆಗೆ ಹೋಗಿ ಎಂತ ಗೊತ್ತುಂಟಾ? ನನ್ನ ಮಾವನಿಗೆ ಅದು ಮೊದಲೆಲ್ಲ ಮಾರ್ಕ್ ಕಾರ್ಡ್ ಎಲ್ಲ ಮನೆಗೆ ಕೊಡುವುದು. ಇವಾಗ ಕೊಡಲ್ಲಲ್ಲ, ಇವಾಗ ನಮ್ಮ ಅಪ್ಪ ಅಮ್ಮ ಹೋಗಬೇಕು ಸೈನ್ ಹಾಕ್ಲಿಕ್ಕೆ. ಮೊದಲೆಲ್ಲ ಮನೆಗೇನೆ ಕೊಡುವುದಾಯ್ತಾ? ಆತಾ? ಹಾಂ, ಮನೆಗೆ ಮೊದಲೆಲ್ಲ ಮನೆಗೆ ಕೊಂಡೋಗ್ಲಿಕ್ಕೆ ಕೊಡ್ತಿದ್ರು. ನನ್ನ ಮಾವನ ಹತ್ರ ಮೊದಲೆಲ್ಲ ಅಮ್ಮ ಎಲ್ಲ ಇದು ಸೈನ್ ಹಾಕುದಲ್ಲ, ನಮ್ಮದು ಮಾವ ಎಲ್ಲ, ಚಿಕ್ಕ ಮಾವ ಅವರೇ ನೋಡಿ ನಮಗೆ ಸೈನ್ ಹಾಕೋದು. ಹಾಗೆ ತಂದು ಅವನಿಗೆಂತ ಮಾರ್ಕ್ ಕಾರ್ಡಲ್ಲಿ ಸಿಕ್ಕಿರೋದು ಝೀರೋ. ಅವನು ಅದನ್ನು ಎಂತ ಮಾಡಿದಂದರೆ ಆ ಝೀರೋಕ್ಕೆ ಇನ್ನೊಂದು ಝೀರೋ ಹಾಕಿ 8 ಮಾಡಿದ್ದಾನೆ. 8 ಮಾಡಿ ನನ್ನ ಮಾವನ ಹತ್ರ ತಂದು ತೋರಿಸಿದ್ದಾನೆ 8 ಅಂತ. ಮಾವ ಅವತ್ತು ರಾತ್ರಿನೇ ಬೈದರು, 8 ಮಾರ್ಕ್ ಆದ ಹಾಗೆ ಹೀಗೆ ಅಂತ. ಎಷ್ಟು 20ರಲ್ಲಿ ಅಂತ, 20ರಲ್ಲಿ ಝೀರೋ, ಅವನು <laughs> 8 ಹಾಕಿದ್ದಾನೆ. ಬೈದ್ರು ಏನು. ಹಾಗೆ ಮಾರ್ಕ್ ಕಾರ್ಡು 8 ಹಾಕಿದ್ಮೇಲೆ ಅದನ್ನು ತೆಗಿಲಿಕ್ಕೆ ಆಗ್ತದ? ಶಾಲೆಗೆ ಕೊಂಡು ಹೋಗುವಾಗ ಮಾಸ್ಟರ್ ಅವರೇ ನೋಡುದಿಲ್ವಾ? ಹಾಗೆ ಮಾಸ್ಟರ್ ನೋಡಿ ಮಾವನನ್ನು ಕರೆಸಿದ್ರು. ಮತ್ತೆ ಪುನಃ ಗೊತ್ತಾಯ್ತು ಮಾವನಿಗೆ ಅದು ಝೀರೋ ಅಂತ. ಪುನಃ ಬಂದು ಒಡೆದು ಎಲ್ಲ ಆಯಿತು ರಾತ್ರಿ ಎಲ್ಲ. ಇದು ಯಾಕೆ ಝೀರೋ ಮಾಡಿ, ಝೀರೋ ತೋರಿಸ್ಬೇಕಿತ್ತು, ಯಾಕೆ ಅದನ್ನು 8 ಮಾಡಿದ್ದು ನೀನು ಅಂತ. ಹಾಗೆ ನೋಡು, ಅಷ್ಟು ಹುಷಾರಂತ ನನ್ನ ತಮ್ಮ ಸಹ ಕಲಿಯುವುದರಲ್ಲಿ. ಹಾಗೆ ನಾನು ಹುಷಾರಿದ್ದೆ, ಅವನಿಗಿಂತ ಹುಷಾರಿದ್ದೆ ನಾನು. ಆ? ಎಷ್ಟು ಎಷ್ಟು ಒಂದು ಪುರಕ್ಕೆ ಏನೊಚ್ಚಿ ಅಲ್ಲ, ನಾನು ಇವಾಗ ಎಂತ ಆ? ನನ್ನ ತಂಗಿ ಸಹ ಕಲಿಯುವುದರಲ್ಲಿ ಹುಷಾರಂದ್ರೆ ಆ? ಬೂಸ್ ಬೂಸಲ್ಲ, ಹುಷಾರಿದ್ದಲ್ಲ.
ಇವಳಿಗಿಂತ ಹುಷಾರಿದ್ದೆ ನಾನು.
ಹಾ, ಹುಷಾರಿದ್ದಾಳೆ. ಎಂತ ಹುಷಾರಿದ್ದಲ್ಲ ಗೊತ್ತಿಲ್ಲ. ಎಂತ ನಂಗೆಂತ ಶಾಲೆಗೆ ಹೋಗುವಾಗ ನಂಗೆ ಕ್ಲಾಸ್ ಲೀಡರ್ ಆಗಬೇಕು ಅಂತ. ಎಂತ ಕಲಿದ ದಡ್ಡಿದ್ದವರನ್ನೆಲ್ಲ ಕ್ಲಾಸ್ ಲೀಡರ್ ಮಾಡ್ತಾರ? ನನಗೆ ತುಂಬ ಆಸೆ, ನಾನು ಕ್ಲಾಸ್ ಲೀಡರ್ ಆಗಬೇಕು. <laughs> ನಾನು ಶಾಲೆ ಕಾಲೇಜ್ ಮುಗಿಸಿದಾದ್ಮೇಲೆ ಸಹ ನಾನು ಕ್ಲಾಸ್ ಲೀಡರ್ ಆಗಲಿಲ್ಲ. ಹಾಗೆ ದಡ್ಡಿ ಇದ್ದವರು.
ಕಲ್ಪುನೇಟ್ ಇಜ್ಜಿನ ಸ್ಪೋರ್ಟ್ಸ್ ರಂಡಲ್ ಇತ್ತೆ.
ಇವಳು ಸ್ಪೋರ್ಟ್ಸ್ ಅಲ್ಲೆಲ್ಲ ಹುಷಾರಿದ್ಲೆ. ಅವು ಕಟ್ಟು ಇದು ಕೈ ಕನ್ಪುಗ. ಹಾ, ಇವಳೆಂತ ಗೊತ್ತುಂಟಾ? ಕೊಚ್ಚಿಗೆ, ಕೇರಳಕ್ಕೆ ಹೋಗಿದ್ದಾಳೆ. ಮತ್ತೆ ಬೊಕ್ಕೋಡೆ
ಅದು ಮೊಕ್ಕೊಂಜೋಡಿ.
ಗುಡ್ಡ ಕಾಡು ಓಟ ಗೋಡೆ ಹೋತನಿ.
ಗುಜರಾತ್, ಗುಜರಾತ್.
ಗುಜರಾತಿಗೆ ಹೋಗಿ.
ಎಂದು ಒಲಿಪುನಿ.
ಮತ್ತೆ ಅವಳು ಆಗುಂಬೆಗೆ ಹೋಗಿದ್ದಾಳೆ ಅಂತೆ. ಗುಜರಾತ್, ಕೊಚ್ಚಿ, ಆಗುಂಬೆ ಎಲ್ಲ ಹೋಗಿದ್ದಾಳೆ. ಒಳ್ಳೆ ಹುಷಾರಿದ್ದಾಳೆ ಆಡುದ್ರಲ್ಲಿ ಅವಳು.
ಚಮ್ಮಿ.
ಆಡುದ್ರಲ್ಲಿ ಎಲ್ಲ ಹುಷಾರಿದ್ಲು. ನನ್ನ ಅಣ್ಣ ಸಹ ಕಲಿಯುವುದರಲ್ಲಿ ದಡ್ಡ.
ನೋಡಿ, ನಾನು ಸಹ ಕನ್ನಡ ಚಂದ ಮಾತಾಡ್ತೀನಿ ಆಯ್ತಾ? ಇವತ್ತು ನೋಡಿ ಎಷ್ಟು ಚಂದ ಮಾತಾಡಿದ್ದೀನಿ ಅಂತ. ಕನ್ನಡ ನಾವು ತುಳು ಮಾತಾಡೋರು ಹಾಗೆ ಆಯ್ತಾ? ನೀವು ಕಮೆಂಟ್ ಮಾಡ್ತೀರಾ, ನೀವು ಶಾಲೆಗೆ ಹೋಗಿಲ್ವಾ, ಶಾಲೆಗೆ ಹೋಗಿಲ್ಲ. ಶಾಲೆಗೆ ಹೋಗೋದೇನು, ಶಾಲೆಗೆ ಹೋಗ್ತೀವಿ ನಾವು. ಶಾಲೆಯಲ್ಲಿ ಅಂದರೆ ನಮಗೆ ಮನೆಯಲ್ಲಿ ತುಳು ಮಾತಾಡಿ ಮಾತಾಡಿ ಶಾಲೆಯಲ್ಲಿ ಸಹ ನಾವು ಫ್ರೆಂಡ್ಸ್ ಹತ್ರ ಹೋಗಿ ಮಾತಾಡೋದೇ ತುಳು ಅಲ್ಲ, ಕನ್ನಡ ಯಾವಾಗ ಮಾತಾಡ್ತೀವಿ? ಸಿಂಚನಾಗ್ಲಿ ಕನ್ನಡ ತೆರುವರ ಶಾಲೆಡು ಸುಳ್ಳು ಮನಚ್ಚಿ ಫ್ರೆಂಡ್ಸ್ ನಾಗ್ಲ ತುಳು ಆ?
ತುಳು ಮಾತಾಡಲಿ, ಕನ್ನಡ ಮಾತಾಡ್ಬೇಕು.
ಹಾ. ಅದು ಅವಲ್ಲ.
ಕನ್ನಡದಲ್ಲೇ ಮಾತಾಡುವುದು.
ಹಾ, ಅವ್ರು ನೋಡಿ, ಅವರು ಸಹ ಶಾಲೆಯಲ್ಲಿ ಕನ್ನಡ ಮಾತಾಡ್ತೀವಿ, ಮತ್ತೆ ಎಲ್ಲಿಂದ ಕನ್ನಡ ಬರುತ್ತೆ? ಮತ್ತೆ ನಾವು ಶಾಲೆಗೆ ಹೋದ್ಮೇಲೆ ಒಂದು 30-35 ವರ್ಷ ಜಾಸ್ತಿ ಆಯ್ತಾ ಅಂತ. ಈಗ ಶಾಲೆ ಬಿಟ್ಟು ನೋಡಿ 35 ವರ್ಷ ಜಾಸ್ತಿ ಆಯಿತು. ಮತ್ತೆ ಮತ್ತೆ ಏಜ್ ಆಗ್ತಾ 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 ನಾವು ಮರೆತು ಹೋಗ್ತೇವೆ ಜಾಸ್ತಿ. ಹಾಗೆ ನೀವು ಈಗ ಕನ್ನಡ ನಿಮಗೆ ಅಂತ ಕನ್ನಡ ಮಾತಾಡಿ ಮಾತಾಡಿ ಅದು ಅಭ್ಯಾಸ ಆಗಿರುತ್ತೆ. ಹಾಗೆ ಕನ್ನಡ ಚಂದ ಮಾತಾಡ್ತೀರ. ನಾವು ನೋಡಿ ಎಷ್ಟಾದರೂ ಮಾತಾಡ್ತೀವಲ್ಲ, ತುಳು ಮಾತಾಡಿ ಮಾತಾಡಿ ನಾವು ಕನ್ನಡ ಇಷ್ಟಾದರೂ ಮಾತಾಡ್ತೀವಿ ನೋಡಿ, ಅದು ಗ್ರೇಟ್. ನೀವು ಅದಕ್ಕೆ ನೀವು ಶಾಲೆಗೆ ಹೋಗಿಲ್ವಾ, ಹಾಗೆ ಹೋಗಿಲ್ವಾ ಅಂತ ಕಮೆಂಟ್ ಮಾಡೋದಲ್ಲ, ಅದು ಆಲೋಚನೆ ಮಾಡಬೇಕು. ನೋಡಿ, ನಾವು ಇಷ್ಟಾದರೂ ಕನ್ನಡ ಮಾತಾಡ್ತೀವಲ್ಲ ಮನೆಯಲ್ಲಿ, ಇಷ್ಟು ತುಳು ಮಾತಾಡಿ ಮಾತಾಡಿ ಕನ್ನಡ ಮಾತಾಡ್ತೀವಲ್ಲ, ಅದಕ್ಕೆ ಬೇಗ ಒಬ್ಬೊಬ್ಬರು ಬರ್ತಾರೆ. ಎಂತ ಗೊತ್ತುಂಟಾ, ಕನ್ನಡದವರು ಸರಿ ಕನ್ನಡ ಮಾತಾಡುವವರು ಕಮೆಂಟ್ ಮಾಡಲ್ಲ. ಈ ತುಳು ಮಾತಾಡಿ ಮಾತಾಡುವವರು ಹೀಗೆ ಕನ್ನಡ ಹೀಗೆ ಸ್ವಲ್ಪ ಅಲ್ಪ ಸ್ವಲ್ಪ ಕನ್ನಡ ಮಾತಾಡೋ ಅವರು ಕಮೆಂಟ್ ಮಾಡಲಿಕ್ಕೆ ಬರೋದು, ನಿಮ್ಮದು ಕನ್ನಡ ಚಂದ ಇಲ್ಲ, ನಿಮ್ಮ ಕನ್ನಡ ಸರಿ ಇಲ್ಲ, ನೀವು ಕನ್ನಡ ಮಾತಾಡೋದು ಸರಿ ಇಲ್ಲ, ಹಾಗೆ ಹೀಗೆ ಅಂತ. ನಿಜವಾಗ್ಲೂ ನೋಡಬೇಕಾದ್ರೆ ಕನ್ನಡ ಸರಿ ಮಾತಾಡೋರು, ಕನ್ನಡದಲ್ಲಿ ಮಾತಾಡೋರು ಕಮೆಂಟ್ ಮಾಡಲ್ಲ. ಹಾಗೆ ಅವರಿಗೆ ಅನಿಸುತ್ತೆ ಅಂತಂದರೆ ಇವರು ಇಷ್ಟಲ್ಲ ಇಷ್ಟಾದರೂ ಮಾತಾಡ್ತಾರಲ್ಲ ಅಂತ ಹಾಗೆ ಅನಿಸುತ್ತೆ. ಹಾಗೆ ಹಾಗೆ ಅದೊಂದು ಹೇಳ್ಬೇಕಿತ್ತು ನನಗೆ ಕನ್ನಡದ್ದು.
ಟೋಟಲ್ ಆಗಿ ಹೇಳುದು ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ. ಟೋಟಲ್ ಆಗಿ ಹೇಳ್ಬೇಕಾದ್ರೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನೋಡಿ, ಇಷ್ಟಾದ್ರೂ ನಾವು ಕನ್ನಡ ಮಾತಾಡ್ತೀವಿ. ಇವತ್ತು ಕಮೆಂಟ್ ಮಾಡಿ ನಂದು ಯಾವುದ್ರಲ್ಲಿ ಮಿಸ್ಟೇಕ್ ಉಂಟು ಕನ್ನಡ ಮಾತಾಡೋದ್ರಲ್ಲಿ ಅಂತ. ಕನ್ನಡ ಎಲ್ಲ ಇದರಲ್ಲಿ ನಮಗೆ ತುಳು ಮಾತಾಡಿ ಮಾತಾಡಿ ಬರುವಾಗ ಹಾಗೆ ಬರುತ್ತೆ. ಈಗ ನೋಡಿ, ಈಗ ಕನ್ನಡದವರೇ, ಕನ್ನಡದವರು ಬೇಡ, ಈಗ ಹಿಂದಿಯವರು ನಮ್ಮ ಮಂಗಳೂರಿಗೆ ಬಂದು ಏನಾದರೂ ವ್ಯಾಪಾರ ಮಾಡ್ತಾರೆ, ಅವರು ತುಳು ಮಾತಾಡ್ಬೇಕಾದ್ರೆ ಎಷ್ಟು ತಪ್ಪು ಮಾತಾಡ್ತಾರೆ, ಅವರಿಗೆ ಸರಿ ಬರಲ್ಲ. ಇಲ್ಲಿ ಬಂದವರಿಗೆ ಬಂದ ಮೇಲೆ ಅವರು ತುಳು ಮಾತಾಡೋದು ಕಲಿಯುವುದು ಮಾತಾಡಲಿಕ್ಕೆ. ಹಾಗೆ ಎಲ್ಲದಕ್ಕೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಬಾಯ್ ಬಾಯ್.